ಮೋಸ್ಟ್ ಅವೇಟೆಡ್ ಬೆಳವಣಿಗೆ ಇವತ್ತು ವಿಧಾನಸೌಧದಲ್ಲಿ ನಡೀತು. ಧರ್ಮಸ್ಥಳದಲ್ಲಿ ಅನಾಮಿಕ ಮುಸುಕುಧಾರಿ ಕರ್ಕೊಂಡು ಹೋದಲ್ಲೆಲ್ಲ ಹೋಗ್ತಾ ಇರುವ, ಆತ ಹೇಳಿದಲ್ಲೆಲ್ಲ ಗುಂಡಿ ತೋಡ್ತಾ ಇರುವ ಪ್ರಕ್ರಿಯೆಯ ಬಗ್ಗೆ ರಾಜ್ಯ ಸರ್ಕಾರದಿಂದ ಅಧಿಕೃತ ಉತ್ತರವನ್ನು ವಿಪಕ್ಷಗಳು ಬಯಸಿದ್ದವು. ಬಿಜೆಪಿಯವರು ಜೆ ಡಿ ಎಸ್ನವರು ಹೋರಾಟ ಮಾಡ್ತಾ ಇದ್ದಾರೆ. ಎಸ್ ಐ ಟಿ ರಚನೆಯ ವಿರುದ್ಧ ಅಲ್ಲ, ಧರ್ಮಸ್ಥಳಕ್ಕೆ ಧರ್ಮಸ್ಥಳದ ಹೆಸರಿಗೆ ಅಂಟಿಸಲಾಗ್ತಾ ಇರುವ ಕಳಂಕದ ವಿರುದ್ಧ. ರಾಜ್ಯ ಸರ್ಕಾರ ಉತ್ತರ ಕೊಡಬೇಕು ಅನ್ನೋದು ಆಗ್ರಹ ಆಗಿತ್ತು. ಗೃಹ ಸಚಿವರು ಇವತ್ತು ಉತ್ತರ ಕೊಟ್ಟರು. ಗೃಹ ಸಚಿವರ ಉತ್ತರದ ನಂತರ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಗ್ತವೆ, ಫುಲ್ ಸ್ಟಾಪ್ ಬೀಳ್ತವೆ ಅನ್ನುವ ನಿರೀಕ್ಷೆ ಇತ್ತು. ಹಂಗೇನಾಗಲಿಲ್ಲ. ಓಪನ್ ಎಂಡೆಡ್ ಕ್ವಶನ್ ಆಗಿ ಉಳ್ಕಂತಿತ್ತು. ಒಂದ್ಸಲ ಕೇಳಿಸ್ಕೊಳ್ಳಿ ಏನೇನಾಯ್ತು ಅಂತ.
ಸುಮಾರು ಜಾಗಗಳಲ್ಲಿ ಅದೆಲ್ಲವನ್ನು ತೆಗೆದಾಗ ಎರಡು ಜಾಗಗಳಲ್ಲಿ ಎರಡು ಜಾಗಗಳಲ್ಲಿ ಒಂದರಲ್ಲಿ ಅಸ್ಥಿಪಂಜರ ಸಿಕ್ಕುತ್ತೆ. ಅದನ್ನು ತೆಗೆದುಕೊಂಡು ಎಫ್ ಎಸ್ ಎಲ್ಗೆ ಕೊಡ್ತಕ್ಕಂಥ ಕೆಲಸವನ್ನು, ಅಲ್ಲಿ ಸಾಯಿಲ್ ಸ್ಯಾಂಪಲ್ ಇರ್ಬೋದು, ಆ ಬೋನ್ಸ್ ಇರ್ಬೋದು, ಅಲ್ಲಿ ಸಿಕ್ಕಿದಂಥ ಯಾವುದೇ ಮೆಟೀರಿಯಲ್ ಎಲ್ಲವನ್ನು ಕೂಡ ಅವರು ಸ್ಯಾಂಪಲ್ ಕಲೆಕ್ಟ್ ಮಾಡಿಕೊಂಡು ಎಫ್ ಎಸ್ ಎಲ್ಗೆ ಕಳಿಸ್ಕೊಡ್ತಾರೆ. ಇವತ್ತು ಅದರ ಅನಾಲಿಸಿಸ್ ಆಗಬೇಕು. ಅವನು ದಿನನಿತ್ಯ ಬರೋದು, ದಿನನಿತ್ಯ ಸಂಜೆ ಅವನು ವಾಪಸ್ ಹೋಗೋದು. ಈ ವಿಟ್ನೆಸ್ಗಳಿಗೆ ಒಂದು ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ಮಾಡಿದ್ದಾರೆ, ಕೇಂದ್ರ ಸರ್ಕಾರ ಮಾಡಿದೆ. ಅದನ್ನು ರಾಜ್ಯ ಸರ್ಕಾರಗಳು ಕೂಡ ಅಡಾಪ್ಟ್ ಮಾಡ್ಕೊಳ್ಳುತ್ತೆ. ಅದಕ್ಕೆ ಅವ್ರದ್ದೇ ಆದಂಥ ನಿಯಮಗಳನ್ನು ಮಾಡ್ತಾರೆ. ಅವರು ಮ್ಯಾಜಿಸ್ಟ್ರೇಟನ್ನು ಅಪ್ರ ಅಪ್ರೋಚ್ ಮಾಡ್ತಾರೆ, ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟನ್ನು. ಅವರು ಆದೇಶ ಮಾಡಿದ್ದಾರೆ. ಡಿಸ್ಟ್ರಿಕ್ಟ್ ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಕೋರ್ಟ್ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿ ಮಾಡಿದ್ದಾರೆ. ಪ್ರಿನ್ಸಿಪಲ್ ಡಿಸ್ಟ್ರಿಕ್ಟ್ ಜಡ್ಜ್ ಅವರು ಕೋರ್ಟ್ರಿಂದ ಆದೇಶವನ್ನು ಮಾಡ್ತಾರೆ. ಅದಕ್ಕಾಗಿ ಅವರನ್ನು ಅರೆಸ್ಟ್ ಮಾಡೋದಕ್ಕಾಗಲಿ ಅಥವಾ ನಮ್ಮ ಪೊಲೀಸ್ನವರ ಪ್ರೊಟೆಕ್ಷನ್ನಲ್ಲಿ ಇಟ್ಕೊಳ್ಳೋದಕ್ಕಾಗಲಿ ಸಾಧ್ಯ ಆಗೋದಿಲ್ಲ ಅಂಥೇಳಿ ಮಾನ್ಯ ಸದಸ್ಯರುಗಳಿಗೆ ನಾನು ತಿಳಿಸೋದಕ್ಕೆ ಬಯಸ್ತೇನೆ. ಈಗ ತನಿಖೆ ಬಹಳ ಗಂಭೀರವಾಗಿ ನಡೀತಾ ಇದೆ. ಯಾರದೇ ಒತ್ತಡಕ್ಕೆ ಮಣಿದೇ ಇರ್ತಕ್ಕಂಥ ರೀತಿಯಲ್ಲಿ ಬಹಳ ಫೇರ್ ಆಗಿ ಇವತ್ತು ಇನ್ವೆಸ್ಟಿಗೇಷನ್ನು ನಡೀತಾ ಇದೆ. ಅವನು ಎಲ್ಲೆಲ್ಲಿ ತೋರಿಸ್ತಾನೆ ಅಲ್ಲೆಲ್ಲ ಹಾಕ್ಕೊಂಡು ಹೋಗ್ತಾ ಇದ್ದೀರಿ, ಇನ್ನೂ ಎಷ್ಟು ಕಡೆ ನೀವು ಅಗೀತೀರಿ, ಇದೆಲ್ಲ ಪ್ರಶ್ನೆಗಳು ಇವತ್ತು ಬಂದಿದ್ದಾವೆ. ಅವನು ಇಡೀ ಧರ್ಮಸ್ಥಳದ ಪೂರ್ತಿ ಎಲ್ಲ ತೋರಿಸಿದ್ರೆ ಅಗಿಯೋದಿಲ್ಲ. ಮುಂದಕ್ಕೆ ಹೋಗಬೇಕಾ ಬೇಡವಾ ಅನ್ನುವ ತೀರ್ಮಾನ ನಾವು ಮಾಡೋದಿಲ್ಲ, ಸರ್ಕಾರ ಮಾಡೋದಿಲ್ಲ. We have given the freedom for the S I T and S I T only will decide whether to go forward or not. ಇಲ್ಲ, ಆ ಸ್ಯಾಂಪಲ್ನಲ್ಲಿ ಯಾವುದೇ ರೀತಿಯ ಎನ್ ಡಿ ಇದು ಡಿ ಎನ್ ಎನಲ್ಲಿ ಹ್ಯೂಮನ್ ಇದು ಬರಲಿಲ್ಲ ಅಂತಾದರೆ ಅದು ಬೇರೆ ಕನ್ಕ್ಲೂಷನ್ನಿಗೆ ಬರುತ್ತೆ. ಆ ರಿಸಲ್ಟ್ಸ್ ಬರೋವರೆಗೂ ಇದನ್ನು ಸ್ಥಗಿತ, ಮುಂದಕ್ಕೆ ಹೋಗೋದನ್ನು ಸ್ಥಗಿತ ಮಾಡಬೇಕು ಅಂತೇಳಿ ಎಸ್ ಐ ಟಿನವರು ತೀರ್ಮಾನ ಮಾಡಿಕೊಂಡಿದ್ದಾರೆ ಅಂತ. ತನಿಖೆ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಾವು ಏನು ಹೇಳೋಕ್ಕೂ ಆಗೋದಿಲ್ಲ. ತನಿಖೆಯಿಂದ ಅವರು ಇಂಟರಿಮ್ ವರದಿ ಕೇಳಿದರು, ಆ ಇಂಟರಿಮ್ ವರದಿನೂ ಕೂಡ ನಮಗೇನು ಬಂದಿಲ್ಲ. ತನಿಖೆಯನ್ನು ಮಾಡಬೇಕಂತ ಅಷ್ಟೇ ನಾವು ಅವರಿಗೆ ಹೇಳ್ಬೋದು ಅಷ್ಟೇ ಬಿಟ್ಟರೆ ಹದಿನೈದು ದಿವಸದಲ್ಲಿ ಮುಗಿಸಿ ಅಂತ ಹೇಳೋದಕ್ಕಾಗೋದಿಲ್ಲ. ನೀವು ಸಹಕರಿಸ್ಬೇಕು. ಯಾರನ್ನು ರಕ್ಷಣೆ ಮಾಡೋದಾಗ್ಲಿ, ಯಾರನ್ನು ದೂಷಣೆ ಮಾಡೋದಾಗ್ಲಿ ಸರ್ಕಾರ ಮಾಡೋದಿಲ್ಲ. ಯಾವುದನ್ನು ಕೂಡ ಈ ತನಿಖೆಯಲ್ಲಿ ಮುಚ್ಚಿಡುವಂಥ ಅಗತ್ಯತೆನೂ ಕೂಡ ಸರ್ಕಾರಕ್ಕಿಲ್ಲ. ಎಸ್ ಐ ಟಿ ಯಾರೋ ಒತ್ತಡಕ್ಕೆ ಮಣಿದೆ ಎಸ್ ಐ ಟಿ ಮಾಡಲಿಲ್ಲ ನಾವು.
ಈ ಮಾತುಗಳನ್ನು ಮಾನ್ಯ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಅವರು ಹೇಳಿದರು. ಗುಂಡಿ ತೆಗೀರಿ ಹೆಣ ತೋರಿಸ್ತೀನಿ ಎಂದಿದ್ದ ಆತ. ಗುಂಡಿ ತೆಗೀರಿ ಹೆಣ ತೋರಿಸ್ತೀನಿ ಅಂತ ಹಾಗೆ ಹೇಳುವುದಕ್ಕೆ ಬಂದವನು ಕೈಯಲ್ಲಿ ಒಂದು ತಲೆಬುರುಡೆ ಹಿಡ್ಕೊಂಡು ಬಂದಿದ್ದ. ಫಸ್ಟ್ ಆಫ್ ಆಲ್ ಆ ತಲೆಬುರುಡೆ ಎಲ್ಲಿಂದ ತಂದೆ ಅಂತ ಕೇಳಬೇಕಾಗಿತ್ತು ಆತನನ್ನು. ಗೃಹ ಸಚಿವರೇ ಹೇಳ್ತಾರೆ, ಮ್ಯಾಜಿಸ್ಟ್ರೇಟ್ ಅನುಮತಿ ಇಲ್ಲದೆ ಎಕ್ಸ್ಯೂಮ್ ಮಾಡಂಗಿಲ್ಲ, ನನಗೂ ಕೂಡ ಅಧಿಕಾರ ಇಲ್ಲ ಅಂದ್ರು ಅವರು. As a home minister even he can't do it. That is what this person has done. ತಲೆಬುರುಡೆ ತಗೊಂಬಂದಿದ್ದಾನೆ. ಕೂಡಿಸ್ಕೊಂಡು ಮೊದಲನೆಯ ಪ್ರಶ್ನೆ ಅದನ್ನು ಕೇಳಬೇಕಾಗಿತ್ತು. ಆ ವಿಷಯಕ್ಕೆ ಹೋಗದಂತೆ ಯಾರು ತಡೆದರು? ಯಾರು ತಡೆದವ್ರು? ಯಾರು? ಅವನು ಎಲ್ಲೆಲ್ಲೋ ತೋರಿಸಿದ್ರೆ ಅಗಿಯೋದಕ್ಕಾಗೋದಿಲ್ಲ ಅಂತ ಹೋಮ್ ಮಿನಿಸ್ಟರ್ ಹೇಳಿದ್ರು. ಮತ್ತೆ ಎಲ್ಲೆಲ್ಲಿ ತೋರಿಸಿದ್ರೆ ಅಗಿಬೇಕು ಅನ್ನೋ ತೀರ್ಮಾನ ಯಾರದ್ದಾಗಿತ್ತು? ಯಾರ ತೀರ್ಮಾನ ಅದು? ಇಲ್ಲಿ ತನಕ ಹದಿನೇಳು ಜಾಗಗಳಲ್ಲಿ ಹದಿನೇಳು ಜಾಗಗಳನ್ನು ಅಗದ್ರಲ್ಲಪ್ಪ, ಯಾರ ತೀರ್ಮಾನ ಆಗಿತ್ತು? ನೆಲ ಅಗೀರಿ ಅಸ್ಥಿಪಂಜರ ತೋರಿಸ್ತೀನಿ ಅಂದಿದ್ದ ಆತ. ಅಸ್ಥಿಪಂಜರ ಸಿಗದೆ ಹೋದ್ರೆ ಸಾಯಿಲ್ ಸ್ಯಾಂಪಲ್ ಅನ್ನ ಲ್ಯಾಬ್ರೋಟರಿ ಕಳಿಸಿ ಅಂತ ಹೇಳಿದ್ನ? ಅದು ಬೇಡಿಕೆಯಾಗಿತ್ತ ಅನಾಮಿಕನದ್ದು ಅಥವಾ ಈತನ ಸುತ್ತಲೂ ಇರುವಂತಹ ತಂಡದ್ದು? ತೀರ್ಮಾನ ಯಾರದ್ದದು? ಶತಾಯ ಗತಾಯ ಅಲ್ಲಿ ಏನೋ ಹೂತಿದ್ದಾರೆ ಅನ್ನೋದನ್ನ ನಾವು ಪ್ರೂವ್ ಮಾಡೇ ಮಾಡ್ತೀವಿ ಅನ್ನುವ ಹಠಕ್ಕೆ ಬಿದ್ದಿರುವವರು ಯಾರು? ಇಂಟ್ರಿಮ್ ರಿಪೋರ್ಟ್ ಕೇಳಿದ್ವಿ, ಕೊಟ್ಟಿಲ್ಲ ಅಂದ್ರು ಹೋಮ್ ಮಿನಿಸ್ಟರ್. ಕೊಡಲ್ಲ ಇರಿ ಸರ್, ಅವ್ರು ಈಗಲೇ ಕೊಡಲ್ಲ. ಹೆಂಗೆ ಕೊಟ್ಟುಬಿಡ್ತಾರೆ ಇಷ್ಟು ಬೇಗ? ಹೆಂಗೆ ಕೊಟ್ಟುಬಿಡ್ತಾರೆ ಇಷ್ಟು ಬೇಗ? ಈಗಲೇ ಕೊಡಲ್ಲ ಅವರು. ಅದು ಯಾವಾಗ ಕೊಡ್ತಾರೆ ಅಂತ ನಮಗೂ ಒಂದು ಅಂದಾಜಿದೆ. ಹ್ಞೂ ಅವ್ರು ಹೇಳಿದ್ರು, ಈ ಲ್ಯಾಬಿಗೇನು ಸಾಯಿಲ್ ಕಳಿಸಿದಾರಲ್ಲ, ಸಾಯಿಲ್ ರಿಪೋರ್ಟ್ ಬರೋ ತನಕ ಎಕ್ಸ್ಯುಮೇಷನ್ ಬಂದ್ ಮಾಡ್ತಾರಂತೆ. ಅಂದರೆ ಅವನ್ನ ಕರ್ಸೋದು, ಅವನು ಹೇಳ್ದಲ್ಲೆಲ್ಲ ಹೋಗೋದು, ನೆಲ ಅಗ್ಸೋದು, ಅದನ್ನು ಬಂದ್ ಮಾಡ್ತಾರಂತೆ ಲ್ಯಾಬ್ರೋಟರಿ ರಿಪೋರ್ಟ್ ಬರೋ ತನಕ. ರಿಪೋರ್ಟ್ನಲ್ಲೇನಾದರೂ ಇಲ್ಲಿ ಯಾವತ್ತೂ ಮನುಷ್ಯನ ದೇಹವೊಂದನ್ನು ಹೂಳೇ ಇರಲಿಲ್ಲ ಅಂತೇನಾದ್ರು ಬಂದರೆ ಅಲ್ಲಿಗೆ ಮುಂದುವರಿಯೋದಿಲ್ಲ ಅಂತ ಅರ್ಥ. ಇಲ್ಲ ಯಾವುದೋ ಒಂದು ದೇಹದ ಡಿ ಎನ್ ಎ ಸಿಕ್ತು ಅಂತ ಇಟ್ಕೊಳ್ಳಿ, ಮತ್ತೆ ಬಗೆಯುವಿಕೆ ಶುರುವಾಗಬಹುದು, ಆಗುವ ಸ ಅಂದರೆ ಹೆಚ್ಚಿನ ಮಾಹಿತಿ ಹುಡುಕೋದಕ್ಕೆ. ಅದು ಅಲ್ಲಿ ಹೂಳಲಾಗಿರುವ ಶವ ಯಾರದ್ದು, ಅಧಿಕೃತವಾಗಿ ಹೂಳಲಾಗಿದೆಯಾ, ಅನಧಿಕೃತವಾಗಿ ಹೂಳಲಾಗಿದೆಯಾ, ಗಂಡಸಿಂದ ಹೆಂಗಸಿಂದ, ಬರೋದಿಲ್ಲ ಅವಾಗದು. ಮತ್ತೆ ಎಕ್ಸಿಮೇಷನ್ ಶುರುವಾದರೆ ಮತ್ತೆ ಹೆಡ್ಲೈನ್ಸ್ನಲ್ಲಿ ಧರ್ಮಸ್ಥಳ ಇರುತ್ತಪ್ಪ, ಇರುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.